ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ರೈತ ತಿಪ್ಪೇಸ್ವಾಮಿ ಹೊಲದಲ್ಲಿ ಬೆಳೆದ ಹೂಕೋಸ್ಗೆ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ರೈತ ತಿಪ್ಪೇಸ್ವಾಮಿ ಮಾತನಾಡಿ, ಎರಡು ತಿಂಗಳಲ್ಲಿ ಉತ್ತಮ ಬೆಳೆ ಬರುತ್ತದೆ. ನಲವತ್ತು ಸಾವಿರ ಪಾವತಿಸಿ ಸಸಿಗಳನ್ನ ತಂದು ನಾಟಿ ಮಾಡಿದ ನಂತರ ಗೊಬ್ಬರ, ಕೀಟನಾಶಕ ಎಲ್ಲ ಒಟ್ಟು ಖರ್ಚು ಸೇರಿ ಇಲ್ಲಿಯವರೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರಗಳನ್ನ ದಾಟಿದೆ. ಆದರೆ ಒಂದು ಚೀಲಕ್ಕೆ ಐವತ್ತರಿಂದ ನೂರು ರೂಪಾಯಿ ಬೆಲೆ ದೊರೆತರೆ ನಾವುಗಳು ಹಾಕಿರುವ ಬಂಡವಾಳ ವಾಪಸ್ ಬರುವುದಾದರೂ ಹೇಗೆ? ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ದರ ಕುಸಿತದಿಂದ ಹೂಕೋಸುಗಳನ್ನ ಯಾರು ಕೇಳುವಂತ ಸ್ಥಿತಿಯಲ್ಲಿ ಇಲ್ಲ. ಆದ್ದರಿಂದ ಸರ್ಕಾರ ಹೂಕೋಸು ಬೆಳೆಗಾರರಿಗೆ ನಷ್ಟ ಪರಿಹಾರವನ್ನ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ನಂತರ ಗ್ರಾಮ ಪಂಚಾಯಿತಿ ಸದಸ್ಯ ಶೇಖರಪ್ಪ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಪ್ರದೇಶ ಪಡ್ಲ ಬೋರಯ್ಯ, ಗ್ರಾಮಸ್ಥ ದೇವೇಂದ್ರಪ್ಪ ಇದ್ರು.
ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಸುಮಾರು ನಾವು ಎರಡು ತಿಂಗಳ ಕೆಳಗೆ ಈ ಕೋಸಿನ ನಟಿ ನಾಟಿ ಮಾಡಿದ್ವಿ. ನಮ್ಮ ಫ್ರೆಂಡ್ ಹೇಳಿದರು, ಒಳ್ಳೆ ರೇಟ್ ಬರುತ್ತೆ, ಚೆನ್ನಾಗಿ ಮಾಡಪ್ಪ ಅಂತ. ಒಂದು ನಲವತ್ತು ಸಾವಿರ ಸಸಿ ಬೀಜಕೆರೆಯಿಂದ ಸಸಿ ತಂದ್ವಿ. ಸಸಿ ತಂದಾಕಿ ಎಲ್ಲ ಖರ್ಚು ವೆಚ್ಚ ಬಂದು ಒಂದು ಎಂಬತ್ತರಿಂದ ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ. ಒಂದು ಇಪ್ಪತ್ತು ಸಾವಿರ ಕಳೆಗಿಟ್ಟಿದ್ದೀವಿ. ಆ, ಔಷಧಿ ಗೊಬ್ಬರ ಬಂದು ಒಂದು ಐವತ್ತು ಸಾವಿರ ಬಂಡವಾಳ ಹಾಕಿದ್ದೀವಿ. ನಾವು ಅಟ್ಲೀಸ್ಟ್ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಚೀಲ ಸಿಕ್ಕರೂ ಹಾಕಿದ ಬಂಡವಾಳ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೂ ಮಾರ್ಕೆಟಲ್ಲಿ ಬಂದ ಮಾರ್ಕೆಟ್ ಬರ್ತಾ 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 ಫುಲ್ ಡೌನ್ ಆಗಿ ಇವತ್ತು ಆ ಕೇಳೋರೇ ದಿಕ್ಕಿಲ್ದಂಗೆ ಆಗಿಬಿಟ್ಟಿದ್ದಾರೆ. ಐವತ್ತು ನೂರು ರೂಪಾಯಿ ಚೀಲ ಕೂಡ ತಗೊಳ್ತಾ ಇಲ್ಲ ಯಾರು, ವ್ಯಾಪಾರಸ್ಥರು ಕೂಡ ತೋಟಕ್ಕೆ ಬರ್ತಾ ಇಲ್ಲ. ಆ, ದಯವಿಟ್ಟು ಸರ್ಕಾರದವರು ನಮ್ಗೆ ಏನಾದರೂ ಸವಲತ್ತುಗಳೆಲ್ಲ ಕೊಟ್ಟಿದ್ರು ಕೂಡ ಏನು ಇದೇನಾಗ್ತಿಲ್ಲ. ಈ ನಷ್ಟ ಪರಿಹಾರಕ್ಕೆ ಏನಾದ್ರು ನಮ್ಮ ಕಡೆಯಿಂದ ಏನಾದರೂ ಸಹಾಯ ಮಾಡಿ ನಮಗೆ ರೈತರಿಗೆ ಅನುಕೂಲ ಆಗುತ್ತೆ. ಭಾಳ ಕಷ್ಟ ಇದೆ ನಮ್ಮ ರೈತರ ಜೀವನ. ಸ್ವಲ್ಪ ಸರ್ಕಾರದ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಸಸಿ ಎಲ್ಲಿ ತಂದಿದ್ದೀರಿ ಸರ್?
ಬೀಜ ಕೆರೆ.
ಏನು ರೇಟಲ್ಲಿ ತಂದಿರಿ ಸರ್ ಸಸಿ?
ಎಪ್ಪತ್ತು ಪೈಸೆ ಒಂದು ಸಸಿ.
ಹಾಂ, ಎಷ್ಟು ಹಾಕಿದ್ರಿ ಬಂಡವಾಳ ಜಮೀನಿಗೆ? ಎಷ್ಟು ಎಕರೆ ಇದ್ದಿದ್ದು?
ಎರಡು ಎಕರೆ ಬರುತ್ತೆ ಸರ್.
ಎರಡು ಎಕರೆ. ಎಷ್ಟು ಹಾಕಿದ್ರಿ ಬಂಡವಾಳ?
ಒಂದು ಲಕ್ಷದ ಇಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ದೀವಿ ಸರ್.
ಹಾಂ ಸರ್. ಏನು ರೇಟ್ ಕೇಳ್ತಿದ್ರಿ ಈಗ ಮಾರ್ಕೆಟಲ್ಲಿ?
ಸರ್, ಬರೀ ಒಂದೂವರೆ ಎರಡು ರೂಪಾಯಿ ಹೋಲ್ಸೇಲ್ ಕಟಿಂಗ್ ಕೇಳ್ತಿದ್ದಾರೆ.
ಹಾಂ.
ಮಾರ್ಕೆಟಲ್ಲಿ ಬಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಸಿಗುತ್ತೆ.
ಹಾಂ.
ನಮಗೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಖರ್ಚು ಬಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಮೂರು ರೂಪಾಯಿ ಬರೀ ಖರ್ಚಲ್ಲೇ ಹೋಗುತ್ತೆ.
ಹ್ಞೂ.
ಒಂದು ಕೆ ಜಿಗೆ ಒಂದು ರೂಪಾಯಿ ಉಳಿಬೋದು ಸರ್ ನಮಗೆ. ಒಂದು ಮೂವತ್ತು ಟನ್ ನಿರೀಕ್ಷೆ ಮಾಡಿದ್ದೀವಿ ಸರ್ ನಾವು.
ಎಷ್ಟನೇ ಎಷ್ಟನೇ ಕಟಾವು?
ಇದು ಮ- ಒಂದು ಕಟಾವು ಕೂಡ ಮಾಡಿಲ್ಲ ಸರ್, ಈಗಿನ ಕಟಾವು ಬಂದಿದೆ.
ಕಟಾವು ಮಾಡಿಲ್ಲ.
ನಮ್ಮ ಹೆಸರು, ನಮ್ಮೂರು ಅಬ್ಬೇನಹಳ್ಳಿ. ನಮ್ಮ ಹೆಸರು ಶೇಖರಪ್ಪ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ಆ, ನಮ್ಮೂರು ನಮ್ಮೂರಲ್ಲಿ ಅಬ್ಬೇನಹಳ್ಳಿಯಲ್ಲಿ ಎರಡು ಎಕರೆ ಇದು ಹಾಕಿರೋ ಕೋಸು. ಇದು ಕೋಸು ಕಟಾವಿಗೆ ಬಂದತೆ. ಈ ಸರ್ಕಾರ ನೋಡಿದರೆ ರೈತರ ಪರ ರೈತರ ಪರ ಅಂತತೆ. ಇಲ್ಲಿ ಕಟಾವು ಬಂದತೆ, ತಗೊಂಬರ ಇಲ್ಲ.